ಸಾ ಸ ಸರಿ ಗ ಮ ಗರಿ ಸ ನಿ ದ ಗ ಗ ಗ ನಿ ಗ ನಿ ಗ ನಿ ದ ಮ ರೇ.
Nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಜ್ಯೋತಿಷ್ಯ ಶಾಸ್ತ್ರ, ವಾಸ್ತುಶಾಸ್ತ್ರ, ಭೂತಕಾಲ, ವರ್ತಮಾನ ಹಾಗೆ ಭವಿಷ್ಯತ್ ಕಾಲ ಈ ಎಲ್ಲ ವಿಚಾರಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿಸುವ ಪಂಡಿತ Dinesh Guruji ಅವರು ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಮುಪಾಸ್ಮಹೆ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣ. ನಮಸ್ಕಾರ.
ಎಸ್, ಕ್ಲಾಸಸ್ಗಳ ಬಗ್ಗೆ ಈಗಾಗಲೇ ತಿಳಿಸಿದ್ದೀವಿ. ಫೆಬ್ರವರಿ ಹತ್ತನೇ ತಾರೀಕಿಂದ ಜ್ಯೋತಿಷ್ಯ ಶಾಸ್ತ್ರದ ಕ್ಲಾಸಸ್ ಹಾಗೆ ಜನವರಿ ಐದನೇ ತಾರೀಕಿಂದ ವಾಸ್ತುಶಾಸ್ತ್ರದ ಕ್ಲಾಸಸ್ ಕೆಲವೇ ದಿನ ಇದೆ. ಅಡ್ಮಿಷನ್ಗೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ಪಲ್ಲಿ ಜಾಯ್ನ್ ಆಗ್ಬೋದು. ತುಂಬ ಕಡಿಮೆ ಮೊತ್ತದಲ್ಲಿ ತುಂಬ ಉಪಯುಕ್ತವಾಗಿರುವಂತಹ ಮಾಹಿತಿಯನ್ನು ತಿಳ್ಕೊಬೋದು. ನಿಮ್ಮ ಲೈಫಿಗೆ ತುಂಬಾ ಯೂಸ್ ಆಗುತ್ತೆ. ಆ್ಯಂಡ್ ಗುರುಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಏಳು ಹದಿನಾರು ಇಪ್ಪತ್ತೈದು ಈ ದಿನಾಂಕದಲ್ಲಿ ಹುಟ್ಟಿದವ್ರಿಗೆ ಹೇಗಿದೆ ಮುಂದಿನ ವರ್ಷ ಅಂತ ಹೇಳೋದಾದ್ರೆ?
ಎರಡು ಸಾವಿರದ ಇಪ್ಪತ್ತಾರು ಇಲ್ಲಿ ಚಂದ್ರನ ಎರಡು ಪ್ರಭಾವ, ಎರಡು ಎರಡು ಪ್ಲಸ್ ಆರು ಶುಕ್ರನ ಪ್ರಭಾವ, ಒಟ್ಟಾರೆ ಸೂರ್ಯನ ಪ್ರಭಾವ ಎಂಡಲ್ಲಿ ಬರುತ್ತೆ.
ಹ್ಮ್
ಸೂರ್ಯನಿಗೆ ಸ್ವಲ್ಪ ಏಳನೇ ಮನೆ, ಏಳನೇ ನಂಬರು ಉತ್ತಮವಾಗಿರ್ತಕ್ಕಂಥದ್ದು. ಸೆವೆನ್ ಸೀರೀಸ್ ಅಂತ ಕರಿತೀವಿ.
ಓಕೆ.
ಸೆವೆನ್, ಸಿಕ್ಸ್ಟೀನ್ ಮತ್ತು ಟ್ವೆಂಟಿ ಫೈವ್. ಇಲ್ಲಿ ಭಾಳ ಇಂಪಾರ್ಟೆಂಟ್ ವಿಚಾರ ಏನು ಅಂತಂದರೆ, ಕೇತುವಿನ ಆಧಿಪತ್ಯ ಅಂತ ನಾವು ಇಂಡಿಯಾದಲ್ಲಿ ತಗೊಳ್ತೀವಿ.
ಹ್ಮ್
ಆದರೆ ಪಾಶ್ಚಾತ್ಯದಲ್ಲಿ, ಅಂದರೆ ಆ ಕಡೆ ನಮ್ಮ ವೆಸ್ಟರ್ನ್ ಕಂಟ್ರೀಸಲ್ಲಿ ನೆಪ್ಚೂನ್ ಅನ್ನೋ ಗ್ರಹನ ತಗೊಳ್ತಾರೆ, ನೆಪ್ಚೂನ್ ಅನ್ನೋ ಗ್ರಹನ ತಗೊಳ್ತಾರೆ. ಸೊ ಇಲ್ಲಿ ಈ ಒಂದು ವಿಚಾರದಲ್ಲಿ ಏಳನೇ ಏಳನೇ ತಾರೀಕು ಹುಟ್ಟಿರೋರ್ತಕ್ಕಂಥವ್ರು ಸ್ವಲ್ಪ ಅವರ ಬಗ್ಗೆ ಹೇಳಬೇಕು ಅಂತಂದರೆ, ಎಲ್ಲ ನಂಬರ್ಗಿನ ಸೈಲೆಂಟ್ ನಂಬರ್ ಅಂತ ನಾವೇನು ಕರಿತೀವಿ, ಸೈಲೆಂಟ್ ನಂಬರು, ಸೈಲೆಂಟ್ ನಂಬರೇ ಏಳು. ತುಂಬ ಸೈಲೆಂಟಾಗಿರ್ತಾರೆ. ಏಳು ಮತ್ತು ಹದಿನಾರು ಮತ್ತು ಇಪ್ಪತ್ತೈದನೇ ತಾರೀಕು ಹುಟ್ಟಿರ್ತಕ್ಕಂಥವ್ರು ಸ್ವಲ್ಪ ಸೈಲೆಂಟ್ ವ್ಯಕ್ತಿಗಳು. ಸ್ವಲ್ಪ ಎಲ್ಲಿಂದ ಎಲ್ಲೇ ನೋಡಿ, ನೀವೊಂದು ನೂರು ಜನ ನಿಲ್ಲಿಸಿ ನೋಡಿ, ಕಮ್ಮಿ ಅಂದ್ರೂ ಅವ್ರಿಗೆ ಎಂಬತ್ತು ಪರ್ಸೆಂಟು ಸ್ವಲ್ಪ ಸೈಲೆನ್ಸು, ಅವ್ರ ಪಾಡ್ಗವ್ರು ಇರ್ತಾರೆ, ಮಾತು ಕಮ್ಮಿ. ಬಟ್ ಆದರೆ ಯಾರಾದರೂ ಒಬ್ಬರು ಸಿಕ್ಕಿದ್ರೆ ಅವ್ರ ಸ್ವ ಇದು ಜೊತೆಲಿರೋರು ಕಚ್ತಾರೆ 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 ಅಂದರೆ ಅವರಷ್ಟು ಕಚ್ಚೋರು ಯಾರೂ ಇಲ್ಲ.
ಹ್ಮ್ ಸೈಲೆಂಟೇ ಜೊತೆಗೆ ಮಾತು ಜಾಸ್ತಿ ಎರಡು ಕ್ಯಾರೆಕ್ಟರ್.
ಅಯ್ಯೋ, ಅಂದರೆ ಎರಡು ಥರ ಇರ್ತವೆ.
ಹ್ಮ್
ಈ ಬೇರೆ ನಂಬರೆಲ್ಲ ಏನಾಗುತ್ತೆ, ಯಾರಾದರೂ ಸಿಕ್ ಸಿಕ್ಕೋರ್ದೆಲ್ಲ ಕಚ್ಚೋದೆ, ಸಿಕ್ಕೋರ್ದೆಲ್ಲನೂ ಕೂಡ ಮಾತು ಹೆಚ್ಚು.
<laughs>
ಇವ್ರು ಮಾತ್ರ ಸೆಲೆಕ್ಟಿವ್ ಅಂತ ನಾವು ಕರಿತೀವಿ, ಈಗ ಸೆಲೆಕ್ಟಿವ್ ಅಂತ ನಾವು ಕರಿತೀವಿ.
ಹಾಂ
ಸೊ ಹಾಗೆ ಈ ವ್ಯಕ್ತಿಗಳು ಸ್ವಲ್ಪ ಎಜುಕೇಷನಲ್ಲಿ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಡಲ್ ಇರ್ತಾರೆ.
ಆಮೇಲೆ ಹೋಗ್ತಾ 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 ಎಜುಕೇಷನ್ ಮೇಲೆ ಭಾಳ ಇಂಟ್ರೆಸ್ಟ್ ಬಂದ್ಬಿಡುತ್ತೆ. ಓದಬೇಕು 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 ಮಾಡಬೇಕು ಅಂತ ಹೇಳಿ ಪುಸ್ತಕದ ಹುಳು ಆಗ್ಬಿಡ್ತಾರೆ ಹೋಗ್ತಾ ಹೋಗ್ತಾ ಹೋಗ್ತಾ. ಯಾವ್ದಾದ್ರು ಒಂದು ಪ್ರಾಜೆಕ್ಟ್ ತೊಗೊಂಡ್ರೆ ಏಜ್ ಆಗ್ತಾ ಆಗ್ತಾ ಅದನ್ನು ಭಾಳ ಹೆಚ್ಚಾಗಿ ಅದನ್ನು ಅಧ್ಯಯನ ಮಾಡೋಣ, ಅದನ್ನು ಮಾಡೋಣ ಅಂತ ಹೇಳಿ ಒಳ್ಳೆಯ ರಿಸರ್ಚರ್ ಆಗ್ತಕ್ಕಂಥ ನಂಬರು ಇರ್ತಕ್ಕಂಥದ್ದು. ಹಾಗೆ ಇವರದ್ದು ಇನ್ನೊಂದೇನು ಅಂತಂದರೆ, ಒಂಚೂರು ಎಲ್ಲ ನಂಬರ್ಗಿನ ಈ ನಂಬರ್ ಸ್ವಲ್ಪ ಲೇಝಿ ನಂಬರ್ ಅಂತ ನಾವು ಕರಿತೀವಿ. ಏಳನೇ ಮನೆ the other side of moon ಅಂತ ನಾವು ಕರಿತೀವಿ. ಸ್ವಲ್ಪ ಲೇಝಿ ನಂಬರ್ ಇದು. ಆ್ಯಕ್ಟಿವ್ ಮತ್ತು ಆ್ಯಕ್ಟಿವಿಟಿ ಎರಡೂ ಕಮ್ಮಿ. ಮನಸ್ಸಿಗೆ ಬಂದರೆ ಮಾತ್ರ ಅವ್ರು ಫುಲ್ ಜೋಶಲ್ಲಿರ್ತಾರೆ. ಮನಸ್ಸಿಗೆ ಬಂದಿಲ್ವಾ ಅವ್ರ ಲೋಕದಲ್ಲಿ ಅವ್ರು ಇರ್ತಾರೆ. ಒಂಥರ ಡ್ರೀಮಿ ನೇಚರ್ ಅಂತ ನಾವು ಕರಿತೀವಿ.
ಹ್ಮ್
ಡ್ರೀಮಲ್ಲಿರ್ತಾರೆ. ರಿಯಾಲಿಟಿಗೆ ಬರೋದೇ ಸ್ವಲ್ಪ ಕಷ್ಟ. ರಿಯಾಲಿಟಿ ಬಂದಾಗ ಫಾಸ್ಟ್ ವರ್ಕು ಎಲ್ಲ ಮುಗಿಸಿ ಟಕ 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 ಮುಗಿಸ್ಕೊಳ್ತಾರೆ. ಹಾಗೆ ಈ ಏಳು ಸೀರೀಸಲ್ಲಿ ಏಳು, ಹದಿನಾರು, ಇಪ್ಪತ್ತೈದನೇ ತಾರೀಕು ಹುಟ್ಟಿರ್ತಕ್ಕಂಥವ್ರು ಸ್ವಲ್ಪ ನೇಚರ್ನ ತುಂಬ ಇಷ್ಟಪಡ್ತಾರೆ. ನೇಚರ್ ಅಂದರೆ ತುಂಬ ಇಷ್ಟಪಡ್ತಾರೆ, ನೇಚರಲ್ಲಿ ಇರೋಕ್ಕೆ ಇಷ್ಟಪಡ್ತಾರೆ. ಹಾಗೆ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥವ್ರು ಇವರು ಸ್ವಲ್ಪ ವಸ್ತುಸ್ಥಿತಿಲಿ ಕೇರ್ಲೆಸ್ಸು. ವಸ್ತುಸ್ಥಿತಿ ಅಂದರೆ ಅವ್ರವ್ರ ವಸ್ತುಗಳಿರ್ತಾವಲ್ಲ, ಅದರಲ್ಲಿ ಕೇರ್ಲೆಸ್ ಅವರು.
ಹ್ಮ್
ಅದು ಪೇಚಾಡಲ್ಲ. ಈಗ ಮೊಬೈಲ್ ಕಳೆದೋದ್ರೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಹೌದಾ, ಹೋಯ್ತಾ, ಆಯಿತು ಬಿಡು, ನೆಕ್ಸ್ಟ್ ನೆಕ್ಸ್ಟ್ ಏನು, ಆ ರೀತಿಯಾಗಿರ್ತಕ್ಕಂಥ ಮೈಂಡ್ಸೆಟ್.
ಹೋಗ್ಲಿ ಬಿಡು, ಆರಾಮ್.
ಸೊ ಈ ಏಳು ಸೀರೀಸ್ ಅವರು ಎರಡು ಸಾವಿರದ ಇಪ್ಪತ್ತಾರು
ಹ್ಮ್
ಸ್ವಲ್ಪ ಉತ್ತಮವಾಗೇ ಇರುತ್ತೆ. ಯಾಕೆಂದರೆ ಒನ್ಗೆ ಸೆವೆನ್ ಬೆಳಕು ಕೊಡುತ್ತೆ, ರೋಶ್ನಿ ಅಂತ ನಾವೇನು ಹೇಳ್ತೀವಿ ಅದು ಹೆಚ್ಚಾಗ್ತಕ್ಕಂಥದ್ದು. ಕೆಲವು ತಿಂಗಳುಗಳು ಸ್ವಲ್ಪ ಅವರಿಗೆ ಸ್ವಲ್ಪ negative, like for example February ಸ್ವಲ್ಪ ನೆಗೆಟಿವ್ ಇರುತ್ತೆ, ಜುಲೈಯಲ್ಲಿ ಒಂದು ನೆಗೆಟಿವ್ ಇರುತ್ತೆ, ಹಾಗೆ ನವೆಂಬರಲ್ಲಿ ಸ್ವಲ್ಪ ನೆಗೆಟಿವ್. ಸೊ ಫೆಬ್ರವರಿ, ಜುಲೈ ಮತ್ತು ಇನ್ನೊಂದರಲ್ಲಿ ನೆಗೆಟಿವ್ ಇರ್ತಕ್ಕಂಥದ್ದು. ಇವರು ಸ್ವಲ್ಪ ಸ್ಲೋ ಟಾಕರ್ಸ್. ಇವರು ತುಂಬ ಸ್ಲೋ ಆಗಿ ಮಾತಾಡ್ತಾರೆ, ಫಾಸ್ಟಾಗಿ ಮಾತಾಡಲ್ಲ. ಅಂದರೆ ಸ್ಲೋ ಆಗಿ ಸಮಾಧಾನವಾಗಿ ಏನು ತಿಳಿ ಹೇಳಬೇಕು ಅದನ್ನು ತಿಳಿ ಹೇಳ್ತಕ್ಕಂಥ ನಂಬರ್ ಇವರೆಲ್ಲ. ಸೊ ಹಾಗೆ ಇವ್ರದ್ದು ಏಜ್ ಆಗ್ತಾ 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 ಅವ್ರಿಗೆ ಅಚೀವ್ಮೆಂಟ್ ಮಾಡಬೇಕು ಅಂತ ಬಂದ್ಬಿಡುತ್ತೆ. ಇವರು ಫಸ್ಟ್ ಹಾಫ್ಗಿನ ಸೆಕೆಂಡ್ ಹಾಫ್ ಶೈನ್ ಆಗ್ತಾರೆ.
ಹ್ಮ್
ತುಂಬ ಜನ ಫಸ್ಟ್ ಹಾಫ್ ಸೆಕೆಂಡ್ ಹಾಫ್ ಅಂತ ಕರಿತೀವಿ. ಫಸ್ಟ್ ಹಾಫ್ ಅಂದರೆ ಮೂವತ್ತು ವರ್ಷಕ್ಕಿಂತ ಕೆಳಗಡೆ ಅಂತ ಅನ್ಕೊಳ್ಳೋಣ, ಸೆಕೆಂಡ್ ಹಾಫ್ ಅಂದರೆ ತರ್ಟಿ ಪ್ಲಸ್ ಅಂದ್ಕೊಳ್ಳೋಣ.
ಹ್ಮ್
ಫಸ್ಟ್ ಹಾಫ್ಗಿನ ಯಾರ್ಯಾರು ಸೆವೆನ್ನು, ಸಿಕ್ಸ್ಟೀನು, ಟ್ವೆಂಟಿ ಫೈವು ಯಾವುದೇ ಪರಿಸ್ಥಿತಿಲಿರಲಿ ಅವ್ರು ಯಾವುದು ಆಯ್ಕೆ ಮಾಡ್ಕೊಂಡಿರ್ತಾರೋ ಸೆಕೆಂಡ್ ಹಾಫಲ್ಲಿ ಏನಾದ್ರು ಮಾಡಬೇಕು ಸಾಧನೆ ಅಂತ ಹೊರಟ್ಬಿಡ್ತಾರೆ. ಆ ಸಾಧನೆಗೆ ಹೊರಟಾಗ ಅವ್ರಿಗೆ ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ, ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ, ಒಳ್ಳೆ ಲೀಡರ್ಸ್ ಆಗ್ತಾರೆ ಫ್ಯೂಚರಲ್ಲಿ. ಸೆವೆನ್ ಸೀರೀಸಲ್ಲಿರ್ತಕ್ಕಂಥವ್ರು ಒಳ್ಳೆ ಲೀಡರ್ಸ್ ಆಗ್ತಾರೆ. ಎರಡು ಸಾವಿರದ ಇಪ್ಪತ್ತಾರು ಚೆನ್ನಾಗಿರಬೇಕು ಅಂದರೆ ಏನು ಮಾಡಬೇಕು? ಭಾಳ ಈ ಸುಲಭವಾಗಿ ಪ್ರತಿ ಸಂಚಿಕೆಯಲ್ಲೂ ಹೇಳ್ಕೊಂಬಂದಿನಿ, ಈ ಸಂಚಿಕೆಯಲ್ಲೂ ಅದೇ ಥರನೇ. ಇಲ್ಲಿ ಸ್ಕ್ರೀನ್ ಮೇಲೆ ನನ್ನ ಪಕ್ಕದಲ್ಲಿರ್ತಕ್ಕಂಥ ಸ್ಕ್ರೀನ್ ಮೇಲೆ ನೀವು ನೋಡ್ಬೋದು ಇಲ್ಲಿ. ಸೊ ಇಲ್ಲಿ ಇರ್ತಕ್ಕಂಥ ಸ್ಕ್ರೀನು ಏನು ಹೇಳ್ತಾ ಇದೆ ಅಂತಂದರೆ ಟೋಟಲ್ ಮಾಡಿದಾಗ ತರ್ಟಿ ನೈನ್ ಬರುತ್ತೆ, ಕರೆಕ್ಟ್ ಅಲ್ವಾ? Thirty nine.
ಹ್ಮ್
so ಮೂರಿನ ಆಧಿಪತ್ಯ ತೊಗೊಂಬರ್ತಾರೆ ಇಲ್ಲಿ.
ಸಣ್ಣ ನಂಬರಿಂದ ದೊಡ್ಡ ನಂಬರು ಸೆವೆಂಟೀನ್ವರೆಗೂ ಹೋಗುತ್ತೆ. ನೈನ್ ಟು ಸೆವೆಂಟೀನ್ ಸೀರೀಸ್ ಅಂತ ನಾವು ಕರಿತೀವಿ. ಇಲ್ಲಿ ನೈನ್ ನಾರ್ತಲ್ಲಿ ಬರೀಬೇಕು, ಹಾಗೆ ಟೆನ್ ಬಂದ್ಬಿಟ್ಟು ಸೌತ್ ವೆಸ್ಟ್ ಬರುತ್ತೆ, ಆಮೇಲೆ ಲೆವೆನ್ ಬಂದ್ಬಿಟ್ಟು ಈಸ್ಟಲ್ಲಿ ಬರುತ್ತೆ, ಟ್ವೆಲ್ ಬಂದ್ಬಿಟ್ಟು ಸೌತ್ ಈಸ್ಟಲ್ಲಿ ಬರುತ್ತೆ, ತರ್ಟೀನ್ ಬಂದ್ಬಿಟ್ಟು ಬ್ರಹ್ಮಸ್ಥಾನದಲ್ಲಿ ಬರುತ್ತೆ, ಫೋರ್ಟೀನ್ ಬಂದ್ಬಿಟ್ಟು ನಾರ್ತ್ ವೆಸ್ಟಲ್ಲಿ ಬರುತ್ತೆ, ಫಿಫ್ಟೀನ್ ಬಂದ್ಬಿಟ್ಟು ವೆಸ್ಟಲ್ಲಿ ಬರುತ್ತೆ, ಹಾಗೆ ಸಿಕ್ಸ್ಟೀನ್ ಬಂದ್ಬಿಟ್ಟು ನಾರ್ತ್ ಈಸ್ಟಲ್ಲಿ ಬರುತ್ತೆ, ಹಾಗೆ ಸೆವೆಂಟೀನ್ ಬಂದ್ಬಿಟ್ಟು ಸೌತಲ್ಲಿ ಬರುತ್ತೆ. ಸೊ ಇದನ್ನು ಯೆಲ್ಲೋ ಕಲರ್ ಸ್ಕೆಚ್ ಪೆನ್ನಲ್ಲಿ ಬರಿಬೋದು.
ಓಕೆ.
ಯೆಲ್ಲೋ ಕಲರು ಸ್ವಲ್ಪ ಸಮೀಪವಾಗಿರ್ತಕ್ಕಂಥದ್ದು. ಗುರುವಾರ ದಿವಸ ಬರಿಬೇಕು. ಕೇತುಗೆ ಸ್ವಲ್ಪ ಗುರುವಾರ ಉತ್ತಮವಾಗಿರ್ತಕ್ಕಂಥದ್ದು. ಬೆಳಗ್ಗೆ ಎದ್ದು ಎರಡು ಯಂತ್ರಗಳ ಬರೀರಿ, ಹದಿನಾರು ಚುಕ್ಕೆ ಹಾಕ್ಕೊಳ್ಳಿ. ಹದಿನಾರು ಚುಕ್ಕೆ ಭಾಳ ಇಂಪಾರ್ಟೆಂಟು, ಯಾಕಂದರೆ ಇಲ್ಲಿ ಚುಕ್ಕೆಗಳು ಹಾಕಿ ಸ್ಕ್ವೇರ್ ಬರೀಬೇಕು, ಸುಮ್ಮನೆ ಸ್ಕ್ವೇರ್ ಬರಿಬಾರ್ದು.
ಸುಮ್ಮನೆ ಮೋಸ್ಟ್ ಆಫ್ ಸುಮ್ಮನೆ ಸ್ಕ್ವೇರ್ ಬರೀತಾರೆ ಅಂದ್ಕೊಳ್ತೀನಿ ಅದಕ್ಕೆ.
ಹ್ಞೂ ಹೌದು ಹೌದು, ಅದನ್ನು ಯಂತ್ರ ಬರೆಯತಕ್ಕಂಥ ಒಂದು ವಿಧಿವಿಧಾನಗಳನ್ನು ಹೇಳ್ತಾ ಇದ್ದೀನಿ.
ಹ್ಞೂ
ನೀವು ತಗಡಿನ ಮೇಲೆ ಬರೆಯೋರು ಕೂಡ ಹಾಗೆ ಬರೆಯೋದು. ಹಳೆಯ ಕಾಲದಲ್ಲಿ ಭೋಜಪತ್ರ ಅಂತ ಕರೀತಾ ಇರ್ತಾರೆ.
ಹಾಂ.
ಭೋಜಪತ್ರ, ಭೋಜಪತ್ರದಲ್ಲೂ ಕೂಡ ಹಾಗೆ ಮಾಡ್ತಾಯಿದ್ರು.
ಹ್ಞೂ
ಸೊ ಈಗಿನ ಕಾಲದಲ್ಲಿ ನಮಗೆ ಭೋಜಪತ್ರ ಎಲ್ಲ ಸಿಗ್ತವೆ, ಭಾಳ ಕಮ್ಮಿ. ಭೋಜಪತ್ರದಲ್ಲಿ ಅಷ್ಟಗಂಧ ಉಪಯೋಗಿಸಿ ಅಷ್ಟಗಂಧದಲ್ಲಿ ಬರಿಬೇಕು ಅಂತ ಹಿಂದಿನ ಕಾಲದಲ್ಲಿ ಎಂಟು ರೀತಿಯ ಪದಾರ್ಥಗಳಿಂದ ಮಾಡಿರ್ತಕ್ಕಂಥ ಅಷ್ಟಗಂಧ. ಕೆಲವು ಬೇರುಗಳಿದ್ದಾವೆ ಅದರಲ್ಲಿ, ಕೆಲವು ಅರಿಶಿನ ಇದ್ದಾವೆ, ಸ್ವಲ್ಪ ಕೇಸರಿ ಇದ್ದಾವೆ ಅದರಲ್ಲಿ, ಹಾಗೆ ಭಾಳಷ್ಟು ಇದ್ದಾವೆ. ಚಂದನ, ರಕ್ತಚಂದನ, ಆಮೇಲೆ ಕರ್ಪು ಪಚ್ಚಕರ್ಪೂರ, ಆಮೇಲೆ ಅಗರ್ ಅನ್ನೋ ಒಂದು ವುಡ್ಡಿರುತ್ತೆ.
ಹ್ಞೂ
ಸೊ ಅನೇಕ ಪದಾರ್ಥಗಳು ಪಂಚಗಂಧ, ಅಷ್ಟಗಂಧ ಅಂತಲೇ ಬ ಫೇಮಸ್ ಹಳೆಯ ಕಾಲದಲ್ಲಿ. ಈಗಿನ ಕಾಲದಲ್ಲಿ ಯಾವುದೂ ಅದೆಲ್ಲ ಶ್ರೇಷ್ಠವಾಗಿ ಮಾಡೋದು ಕಷ್ಟ, ಯಾರಿಗೂ ಟೈಮ್ ಇಲ್ಲ. ಹಿಂದೆ ಯಂತ್ರದ ಮೇಲೆ ಭಾಳಷ್ಟು ಜನ ಅವಲಂಬನೆ ಹೆಚ್ಚಾಗಿತ್ತು. ಇವಾಗ ಇವೆಲ್ಲ ಯಾವುದೂ ನಂಬಲ್ಲ, ಅಯ್ಯೋ ಇದೆಲ್ಲ ಏನು ವರ್ಕ್ ಆಗುತ್ತೋ ಇಲ್ವೋ ಅನ್ನೋ ಒಂದು ಭ್ರಾಂತಿಲಿರ್ತಾರೆ.
ಹೌದು.
ಬಟ್ ಆದರೆ ಇದೆಲ್ಲ ಕೂಡ ಇಮ್ಮಿಡಿಯೇಟ್ ರಿಸಲ್ಟ್ ಕೊಡಲ್ಲ. ಯಾರು ಸಮಾಧಾನದಿಂದ ಹಾರಾಡ್ದಲೆ ಜ್ಯೋತಿಷ್ಯನ ಫಾಲೋ ಮಾಡ್ತಾ ಇರ್ತಾರಲ್ವ, ಅವರೆಲ್ಲ ಒಳ್ಳೆ ಏನಂತಾರೆ ಅಭಿವೃದ್ಧಿ ಹೊಂದ್ತಾ ಇರ್ತಾರೆ.
ಹ್ಞೂ
ಸಮಾಧಾನದಿಂದ ಪಾ ಇದಾಗಬೇಕು, ಅತಿರೇಕಕ್ಕೆ ಹೋಗ್ಬಾರ್ದು. ತುಂಬ ಜನ ಅತಿರೇಕಕ್ಕೆ ಹೋಗ್ತಾರೆ. ನಮ್ಮ ಕೆಲವು ಸ್ಟೂಡೆಂಟ್ಸು ನೋಡಿದ್ದೀನಿ, ಅತಿರೇಕ ಇಲ್ಲಿ ನಮ್ಮಲ್ಲಿ ಕಲ್ತಿರ್ತಾರೆ, ಇಲ್ಲಿ ಏನೋ ಸಾಲದು ಅಂತ ಇನ್ನೊಂದು ಕಡೆ ಓಡೋಗೋದು, ಇನ್ನೊಂದು ಕಡೆ ಕಲಿಯೋದು. ಅವ್ರ ಅಂತರ್ಪಿಚಾಚಿಗಳು ಅಂತ ಕರಿತೀನಿ. ಯಾಕೆಂದರೆ ನಾನೇ ಜ್ಯೋತಿಷ್ಯದಲ್ಲಿ ಹೆಚ್ಚು ಕಮ್ಮಿ ಒಂದು ತರ್ಟಿ ಪ್ಲಸ್ ಇಯರ್ಸ್ ಅನುಭವ ಆದಮೇಲೆ ಹೆಚ್ಚಾಗಿ ನಾನೇನು ಇದನ್ನು ಮಾಡಬೇಕು ಅನ್ನೋದಿಲ್ಲ.
ಹ್ಞೂ
ಕ ಒಂದು ಕರ್ಮ ಅಂತಿರುತ್ತೆ, ಅದು ಏನಾಗುತ್ತೆ ನಡೆಯುತ್ತೆ. ನಾವು ಎಲ್ಲೆಲ್ಲಿ ಯಾವಾಗ ಯಾವಾಗ ಏನೇನು ಬೇಕೋ ಅಷ್ಟಷ್ಟು ಮಾತ್ರ ಮಾಡಿಕೊಂಡ್ರೆ ಒಳ್ಳೆಯದು. ನಾವು ಅತಿರೇಕಕ್ಕೆ ಹೋದಾಗ ಅಮೃತನೂ ವಿಷ ಅಂತ ಹೇಳ್ತಾರಲ್ವ, ಆ ರೀತಿ ನಮ್ಮ ಸ್ಟೂಡೆಂಟ್ ಯಾರು ನೋಡ್ತಾ ಇದ್ದೀರೋ ಸ್ವಲ್ಪ ತಲೆಯಲ್ಲಿ ಇಟ್ಕೊಳ್ಳಿ.
ಅದ್ಭುತ ವಿಷಯ ಆಗುತ್ತೆ.
ಎಷ್ಟು ಬೇಕೋ ಅಷ್ಟು ಮಾಡಬೇಕು. ಏನು ಅದು ಮಾಡಿ ಇದು ಮಾಡಿ ಇದು ಮಾಡಿ ಅದು ತಿಳ್ಕೊಬೇಕು ಇದು ತಿಳ್ಕೊಬೇಕು. ಒಂಥರ ಈ ಒಂದು ಕಾಯಿಲೆ ಬರುತ್ತೆ, ಓ ಸಿ ಡಿ ಅಂತ ಒಂದು ಕಾಯಿಲೆ ಇದೆ ಅನಿಸುತ್ತೆ, ಒಂಥರ ಅಬ್ಸೆಷನ್ ಅಂತ, ಅಬ್ಸೆಷನ್ ಅನ್ನೋ ಒಂದು ಕಾಯಿಲೆ.
ಹ್ಮ್ ಹ್ಮ್ ಕೆಲವೊಂದು ವಿಚಾರಕ್ಕಿರುತ್ತೆ. ಹೌದು.
ಕೆಲವ್ರಿಗೆ ಜ್ಯೋತಿಷ್ಯದಲ್ಲಿ ಅದು ಐದನೇ ಮನೆ ಸ್ವಲ್ಪ ಅಬ್ಸೆಷನ್ ಕೊಡುತ್ತೆ, ಕೆಲವು ಎಂಟನೇ ಮನೆ ಮತ್ತು ಹನ್ನೆರಡನೇ ಮನೆ ಅಬ್ಸೆಷನ್ ಕೊಡುತ್ತೆ. ಸೊ ಅಬ್ಸೆಸಿವ್ ಬಿಹೇವಿಯರು ಕೆಲವು ಸ್ಟೂಡೆಂಟ್ಸ್ಗೆ ನಾನು ನೋಡ್ತಾ ಇರ್ತೀನಿ, ನಮ್ಮ ಸ್ಟೂಡೆಂಟ್ಸ್ಗೆ ಅವ್ರಿಗೆ ಒಂದು ಸ್ವಲ್ಪ ಹಿತವಚನ, ಈ ಓ ಸಿ ಡಿ ಕಾಯಿಲೆಯಿಂದ ಓಡೋಗಬೇಡಿ. ಒಂದು ಕಲ್ತು, ಈಗ ಫಾರ್ ಎಕ್ಸಾಂಪಲ್ ಎಷ್ಟೋ ಜನ Nakshatra Nadi ಕಲ್ತು ಸಾಕು ಅಂತ ಹೋಗಿರೋದು ಬೆಸ್ಟ್, ನನಗೂ ಓಕೆ, ಹಂಗೆ ಇರಲಿ. ಇನ್ನೊಂದು ಚೂರು ಜ್ಞಾನ ತಿಳ್ಕೊಳ್ಳೋಣ ಅಂತ ಹೇಳಿ ನಾವು ಸ್ವಲ್ಪ ಒಂದು ಎರಡು ಮೂರು ಎಕ್ಸ್ಟ್ರಾ ಕೋರ್ಸ್ ಮಾಡಿರ್ತೀವಿ.
ಹ್ಮ್
ಅದು ಬಿಟ್ಟು ಆ ಗುರುಗಳ ಹತ್ರ ಹೋಗು, ಈ ಗುರುಗಳ ಹತ್ರ ಹೋಗು, ಅವನೇನೋ ಹೇಳ್ತಾನೆ ಅವ್ನು ತಿಳ್ಕೊ, ಇವನು ತಿಳ್ಕೊ, ಇವನ್ ನ್ಯೂಮರಾಲಜಿ ತಿಳ್ಕೊ, ಅವ್ರ ನ್ಯೂಮರಾಲಜಿ ತಿಳ್ಕೊ, ಅವನು ಯಾವುದೋ ಇದನ್ನ ಹೇಳ್ದ, ಈ ಕಾನ್ಸೆಪ್ಟ್ ಹೇಳ್ದ, ಎಲ್ಲ ಕಾನ್ಸೆಪ್ಟು ಮೂಲ ನಕ್ಷತ್ರನಾಡಿಗೆ ಬರಬೇಕು. ಸೊ ಅಂತರ್ಪಿಚಾಚಿಗಳು ಅಂತ ಕರಿತೀನಿ ಕೆಲವರು, ಯಾಕೆಂದರೆ ಅವ್ರಿಗೆ ಬುಧ ಕೆಟ್ಟಿರುತ್ತೆ ನನ್ನ ಪ್ರಕಾರ.
ಹ್ಮ್ ಓಕೆ.
ಸೊ ಅದ್ರ ಜೊತೆಗೆ ಈ ಓ ಸಿ ಡಿ ಕಾಯಿಲೆ ಇರ್ತದೆ. ಒಂದು ಕಡೆ ಇದ್ದು ಒಂದೇ ಕಲಿತಾ ಇದ್ರೆ ಓಕೆ ಫೈನ್, ಅದೇ ಸಿಸ್ಟಮಲ್ಲೇ ಹೋಗಬೇಕು. ಸೊ ಸಿಸ್ಟಮ್ ಬದಲಾಗಬಾರ್ದು. ಸೊ ಇದನ್ನು ಯೆಲ್ಲೋ ಕಲರ್ ಸ್ಕೆಚ್ ಪೆನ್ನಲ್ಲಿ ಗುರುವಾರದ ದಿವಸ ಬೆಳಿಗ್ಗೆ ಆರರಿಂದ ಏಳುವರೆ ಒಳಗಡೆ ಪ್ರಾತಃ ಕಾಲ ಅಂತ ನಾವೇನು ಕರಿತೀವಿ, ಅಥವಾ ಪ್ರಾತಃ ಕಾಲ ಆದಮೇಲೆ ಉಷೋದಯ, ಉಷಯ ಕಾಲ ಅಂತ ಎಲ್ಲ ಮೂರ್ನಾಲ್ಕು ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಜನರಲಿ ಬೆಳಿಗ್ಗೆ ಎದ್ದಿದ ತಕ್ಷಣ ಏಳುವರೆ ಒಳಗಡೆ ಎರಡು ಬರೀರಿ. ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಬರ್ತಕ್ಕಂಥ ಯಾವ್ದಾದ್ರು ಗುರುವಾರ, ನಾ ಮೂರು ನಾಲ್ಕು ಗುರುವಾರ ಬರುತ್ತೆ, ಯಾವ ಗುರುವಾರ ಬೇಕಾದ್ರೆ ಆಯ್ ಆಯ್ಕೆ ಮಾಡ್ಕೊಂಡು ಬರೀರಿ. ಬರಿಬೇಕಾದ್ರೆ ಚುಕ್ಕಿಗಳು ಹಾಕಿ, ಹದಿನಾರು ಚುಕ್ಕಿಗಳು, ಒಂದು ಎರಡು ಮೂರು ನಾಲ್ಕು ಅಂತ ಎಣಿಸ್ಬಿಟ್ಟು ಹದಿನಾರು ಚುಕ್ಕಿಗಳು ಬರ್ತವೆ. ಬಿಂದುಗಳು ಬರೆದಾದ್ಮೇಲೆ ಕನೆಕ್ಟ್ ಮಾಡಬೇಕು, ಆ ರೇಖೆಗಳನ್ನ ಕನೆಕ್ಟ್ ಮಾಡಬೇಕು. That is energy centres ಅಂತ ಕರಿತೀವಿ. ಸೊ ಈ ಡಾಟ್ ಇಡೋದೆಲ್ಲ ಮರ್ಮಸ್ಥಾನಗಳು ಅಂತ ನಾವು ಕರೆಯೋದು, ಮರ್ಮಸ್ಥಾನಗಳು ಅಂತ ಕರಿತೀವಿ. ಮರ್ಮಸ್ಥಾನಕ್ಕೆ ನಾವು ರೇಖಾಂಶನ ಬಿಂದುಗಳನ್ನು ಹಾಗಾಕ್ತೀವಿ. You are creating an energy field ಅಂತ ನಾವು ಕರಿತೀವಿ. ಹಾಗೆ ಇದು ಬರೆದಾದ ನಂತರ, ಎರಡು ಬರೆದಾದ ನಂತರ ಸಣ್ಣ ನಂಬರಿಂದ ದೊಡ್ಡ ನಂಬರ್ ಬರೀರಿ, ಇದು ಅಸೆಂಡಿಂಗ್ ಆರ್ಡರ್ ಅಂತ ನಾವು ಕರಿತೀವಿ. ಅದಾದ ನಂತರ ಇದನ್ನು ಸಂಜೆ ವೇಳೆಗೆ ದೇವ್ರ ಹತ್ರ ಯಾರು ಇಡೀ ಎಲ್ಲರೂ ಇಟ್ಕೊಳ್ಳಿ. ಸಂಜೆ ಆರು ಗಂಟೆ ಆದಮೇಲೆ ಒಂದು ಸುಡಬೇಕು. ಅಂದರೆ ಏನಕ್ಕೆ ಸುಡಬೇಕು ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ, ಪಂಚಭೂತಗಳಲ್ಲಿ ಲೀನ ಆಗಬೇಕು. ಅದಾದ ನಂತರ ಇನ್ನೊಂದು ಕ್ಯಾಶ್ ಬಾಕ್ಸಲ್ಲಿ, ನಾನು ಏನೇನೋ ಹೇಳಿದ್ದೀನಿ ಯಾಕೆ ಹಿಂದಿನ ಸಂಚಿಕೆಯಲ್ಲಿ, ಯಾಕೆ ಕಾಶ್ ಕ್ಯಾಶ್ ಬಾಕ್ಸ್ ಅಂತ, ಹೆಚ್ಚು ಜನ ಮುಟ್ಟದೇ ಇರಲಿ ಅಂತಲ್ಲಿ, ಅಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿರಲಿ ಅಂತ.
ಹ್ಮ್
ಯಾಕೆ ಸರ್ ಬೇರೆ ಕಡೆ ಇಟ್ಟರೆ ಆಗಲ್ವ ಅಂತ. ಎಲ್ಲಿ ಮುಟ್ಟಲ್ವೋ ನಿಮಗೆ ಡ್ರಾಯರ್ ಇದ್ದರೆ ಡ್ರಾಯರ್ಲಿ ಹಾಕ್ಕೊಳ್ಳಿ, ಯಾವ್ದಾರು ಒಂದು ಕಬೋರ್ಡಲ್ಲಿ ಹಾಕ್ಕೊಳ್ಳಿ, ಅಥವಾ ಯಾವ್ದಾರು ಒಂದು ಕಡೆ ನಾವು ಯಾವ್ದಾದ್ರು ಡಬ್ಬಿಲಿ ಹಾಕ್ತೀವಿ ಸರ್ ಅಂತ ಹೇಳ್ತೀವಿ, ಡಬ್ಬಿಲಿ ಹಾಕ್ಕೊಳ್ಳಿ. ಓಕೆ, ಅಡುಗೆ ಮನೇಲಿ ಇಡ್ತೀವಿ ಸರ್, ಯಾರು ಮುಟ್ಟಲ್ಲ ಅಂದರೆ ಇಟ್ಕೊಳ್ಳಿ. So it is just near you ಅಂತ, ವೈಬ್ರೇಷನ್ ನಿಯರ್ you. ಇಷ್ಟು ಮಾಡಿ twenty twenty six seven series ಅವ್ರಿಗೆ, ಸೆವೆನ್ ಸಿಕ್ಸ್ಟೀನ್ ಟ್ವೆಂಟಿ ಫೈವ್ ಹುಟ್ಟಿರೋರಿಗೆ ಉತ್ತಮವಾಗಿರ್ತಕ್ಕಂಥ ಸಮಯ ನಿಮ್ದಾಗಿಸ್ಕೊಳ್ಳಿ. ಒಳ್ಳೆಯದಾಗಲಿ.
ಎಸ್, ಓಕೆ. ಏಳನೇ ತಾರೀಕು ಅವ್ರು ಏನು ಮಾಡಿದ್ರು ಅಂತ ತಿಳಿಸ್ಕೊಟ್ರು. ಓಕೆ ಗುರುಜಿ, ಮುಂದುವರ್ಸೋಣ, ಒಂದು ಬ್ರೇಕ್ ತಗೊಳ್ಳೋಣ. ಜ್ಯೋತಿಷ್ಯ ಶಾಸ್ತ್ರ ಹಾಗೆ ವಾಸ್ತುಶಾಸ್ತ್ರದ ಕ್ಲಾಸಸ್ಸಲ್ಲಿ ನೀವು ಯಾವೆಲ್ಲ ವಿಚಾರಗಳ ಬಗ್ಗೆ ತಿಳ್ಕೊತೀರಾ ಅಂತ ಈ ವಿಡಿಯೋದಲ್ಲಿದೆ, ನೋಡ್ಕೊಂಡು ಬನ್ನಿ.
ಎಲ್ಲರಿಗೂ ನಮಸ್ಕಾರ. ವೈಜ್ಞಾನಿಕ ತಂತ್ರಜ್ಞಾನವನ್ನು ಒಳಗೊಂಡಿರುವ Nakshatra Nadi Jyotishya ತರಗತಿಗಳಿಗೆ ಸುಸ್ವಾಗತ. ಈ ತರಗತಿಗಳಲ್ಲಿ ಪಂಡಿತ್ Dinesh Guruji ಅವರು ಕಲಿಸಿಕೊಡುವ ವಿಚಾರಗಳೆಂದರೆ ನಮ್ಮ ಬ್ರಹ್ಮಾಂಡದ ಸೃಷ್ಟಿ, ವಿಷ್ಣುವಿನ ದಶಾವತಾರಗಳಲ್ಲಿ ವೈಜ್ಞಾನಿಕ ಆಧಾರ, ನಾಲ್ಕು ಯುಗಗಳು, ಉತ್ತರ ಧ್ರುವದ ಪ್ರಾಮುಖ್ಯತೆ, ನಕ್ಷತ್ರಗಳು, ರಾಶಿಗಳು, ರಾಹು ಮತ್ತು ಕೇತು ಪುರಾಣ, ರಾಶಿ ಚಕ್ರದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಸ್ಥಾನ, ರಾಶಿಚಕ್ರದ ಡಿಗ್ರಿ ಲೆಕ್ಕಾಚಾರ, ನಕ್ಷತ್ರದ ನೂರ ಎಂಟು ಪಾದಗಳು, ದಶಾ ಲೆಕ್ಕಾಚಾರ, ರಾಶಿ ಚಕ್ರದ ಗುಣಲಕ್ಷಣಗಳು, ಲಗ್ನದ ಪ್ರಾಮುಖ್ಯತೆ, ಲಗ್ನ ಲೆಕ್ಕಾಚಾರ, ದಿನಗಳಲ್ಲಿ ಲಗ್ನವನ್ನು ಕಂಡುಹಿಡಿಯುವ ಸರಳ ಲೆಕ್ಕಾಚಾರ, ಲಗ್ನದಿಂದ ವಿವಿಧ ಮನೆಗಳಲ್ಲಿನ ಗ್ರಹಗಳು, Nakshatra Nadi ತತ್ವಗಳು, ಗ್ರಹಾಧಿಪತಿ, ನಕ್ಷತ್ರಾಧಿಪತಿ, ಉಪ ನಕ್ಷತ್ರಾಧಿಪತಿ ಲೆಕ್ಕಾಚಾರ, ಪ್ರಶ್ನಾಶಾಸ್ತ್ರದ ಮುಖೇನ ಇನ್ನೂರ ನಲವತ್ತೊಂಬತ್ತು ವಿಭಾಗಗಳ ಲೆಕ್ಕಾಚಾರ, ವಿಶ್ಲೇಷಣೆಯಲ್ಲಿ ದಶಾ, ಭುಕ್ತಿ, ಅಂತರ್ಭುಕ್ತಿಯ ಅರ್ಥ, ಜಾತಕದಲ್ಲಿ ಶಿಕ್ಷಣದಲ್ಲಿ ಆಯ್ದುಕೊಳ್ಳಬಹುದಾದ ಕೋರ್ಸ್, ಪಡೆಯಬಹುದಾದ ಶೇಕಡವಾರು ಯಶಸ್ಸು, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಕ್ಷೇತ್ರದ ಆಯ್ಕೆ, ವ್ಯವಹಾರದಲ್ಲಿ ಯಶಸ್ಸಿನ ಲೆಕ್ಕಾಚಾರ, ಮದುವೆ ವಿಚಾರದಲ್ಲಿ ಸಂಯೋಗಗಳು, ತೊಂದರೆಗಳು, ವಿಚ್ಛೇದನ, ಸಂತಾನದಲ್ಲಿ ತೊಂದರೆಗಳು, ವಿಳಂಬವಾಗುವುದು, ಆಸ್ತಿ ಅಥವಾ ವಾಹನ ಖರೀದಿಯಲ್ಲಿನ ಸಮಯವನ್ನು ತಿಳಿಯುವುದು, ಆರೋಗ್ಯ ವಿಚಾರಗಳಲ್ಲಿ ಶುಭ ಅಶುಭ ಸಮಯದ ಲೆಕ್ಕಾಚಾರ, ಆರೋಗ್ಯ ಸಮಸ್ಯೆಗಳು ಉಂಟಾಗುವ ಸಮಯ ಮುಂತಾದ ವಿಚಾರಗಳ ಮೂರು ಹಂತಗಳಲ್ಲಿ ಶುಭ ಅಶುಭ ಸಂಯೋಗಗಳ ವಿಭಜನೆ, ಪವರ್ ಪೊಸಿಷನ್, ಪುಷ್ಪಲ್ ಸಿದ್ಧಾಂತ, ಗೋಚಾರದ ವಿಶ್ಲೇಷಣೆ, ಆಯ್ದ ಸೆಲೆಬ್ರಿಟಿಗಳ ಜಾತಕಗಳ ವಿಶ್ಲೇಷಣೆ, ಪರಿಹಾರಗಳು, ರತ್ನಗಳು, ರುದ್ರಾಕ್ಷಿಗಳು, ಮಂತ್ರ, ಕಲರ್ ಥೆರಪಿ, ದಾನದ ಪರಿಕಲ್ಪನೆ, ಇನ್ನು ಅನೇಕ ವಿಚಾರಗಳ ಬಗ್ಗೆ ಅತ್ಯಂತ ಸರಳವಾಗಿ ಗುರೂಜಿಯವರು ತರಗತಿಯಲ್ಲಿ ಕಲಿಸಿಕೊಡುತ್ತಾರೆ. ಈ ತರಗತಿ ಜೊತೆಗೆ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಬಳಕೆಯಲ್ಲಿರುವ ಗೋಲ್ಡ್ ಟ್ರೀ ಆಸ್ಟ್ರೋ ಆಪ್ ಮೂಲಕ ಜಾತಕವನ್ನು ಪರಿಶೀಲಿಸುವ ಸುಲಭವಾದ ತಂತ್ರಗಳನ್ನು ಗುರೂಜಿಯವರು ತಿಳಿಸಿಕೊಡುತ್ತಾರೆ. ಜೀವನಕ್ಕೆ ಅತ್ಯಗತ್ಯವಾಗಿರುವ ವಿಚಾರಗಳನ್ನು ತಿಳಿಯಲು ಇಂದೇ ಈ Nakshatra Nadi ತರಗತಿಯನ್ನು ಸೇರಿ ನಿಮ್ಮ ಜೀವನದ ವಿಚಾರಗಳಿಗೆ ಮಾರ್ಗದರ್ಶಕವಾಗಿರುವ ಜ್ಯೋತಿಷ್ಯವನ್ನು ಅಳವಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಇಂದೇ ನಮ್ಮ ನಕ್ಷತ್ರ ನಾಡಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.
Nakshatra Nadi ಖ್ಯಾತಿಯ ಪಂಡಿತ್ Dinesh Guruji ಪ್ರಸ್ತುತಪಡಿಸುತ್ತಿರುವ ಆರು ದಿನಗಳ ಮಾಸ್ಟರ್ಸ್ ವಾಸ್ತು ಆನ್ಲೈನ್ ತರಗತಿಗಳು. ಈ ತರಗತಿಗಳಲ್ಲಿ ವಿಶೇಷವಾಗಿ ವಾಸ್ತು ದಿಕ್ಕುಗಳು, ನಿವೇಶನದ ಮಣ್ಣಿನ ಪರೀಕ್ಷೆ, ಮನೆಯ ನಿರ್ಮಾಣದಲ್ಲಿ ನವರತ್ನಗಳ ಬಳಕೆ, ಭೂಮಿ ಪೂಜೆ, ವಾಸ್ತು ಮಂತ್ರ, ನಿವೇಶನವನ್ನು ಶಕ್ತಿಗೊಳಿಸುವ ತಂತ್ರಗಳು, ಆಯಾಗಳು ಮತ್ತು ಆಯಾ ಲೆಕ್ಕಾಚಾರ, ಮನೆಯ ಮುಖ್ಯ ದ್ವಾರದ ಮಹತ್ವ, ಪೂಜಾ ಕೋಣೆಯ ಸ್ಥಾನ, ಮಲಗುವ ಕೋಣೆಯ ವಾಸ್ತು ವಿಶ್ಲೇಷಣೆ, ಶೌಚಾಲಯ ಇರಬೇಕಾದಂತಹ ಸ್ಥಳ, ಅಡುಗೆ ಕೋಣೆ, ಮೆಟ್ಟಿಲು ಮತ್ತು ಟೆರೆಸ್ಗಳ ಸ್ಥಾನಗಳು, ವಾಸ್ತುಪುರುಷ ಮಂಡಲ, ವಾಸ್ತು ಚಕ್ರದ ಹದಿನಾರು ವೈದಿಕ ವಲಯಗಳಿಂದ ಆಧುನಿಕ ಮೂವತ್ತೆರಡು ವಲಯಗಳ ಸಂಕ್ಷಿಪ್ತವಾದ ವಿವರಣೆ, ಪ್ರತಿಯೊಂದು ವಲಯದಲ್ಲಿನ ಸಮಸ್ಯೆಗಳಿಗೆ ಮಾಡಬಹುದಾದಂತಹ ಪರಿಹಾರಗಳು, ವಿಶೇಷವಾಗಿ ಲೋಹದ ಪಟ್ಟಿಗಳ ಬಳಕೆ, ಪ್ರತಿಯೊಂದು ವಲಯದಲ್ಲಿ ಬಳಸಬಹುದಾದಂತಹ ಚಿತ್ರಗಳು, ಪ್ರತಿಯೊಂದು ವಲಯದಲ್ಲಿ ಬಳಸಬಹುದಾದಂತಹ ಬಣ್ಣಗಳು, ನಿವೇಶನದಲ್ಲಿ ಇರುವೆ ಗೂಡು ಕಟ್ಟಿದರೆ ಅದಕ್ಕೆ ಪರಿಹಾರ, ಮನೆಯ ಹೊರಗೆ ಜೇನುಗೂಡು ಕಟ್ಟಿದರೆ ಅದಕ್ಕೆ ಪರಿಹಾರ, ಮನೆಯ ಒಳಾಂಗಣದಲ್ಲಿ ವಾಸ್ತು ವಿಚಾರ, ಗೃಹ ಪ್ರವೇಶ ಮುಹೂರ್ತ ನೋಡುವುದು, ಪಿರಮಿಡ್ ವಾಸ್ತು, ನಿವೇಶನದಲ್ಲಿ ಕಟ್ಟಾಗಿರುವಂತಹ ಮೂಲೆಗಳ ಪಿರಮಿಡ್ ಪರಿಹಾರ, ದೇವಾಲಯದ ನಿರ್ಮಾಣದಲ್ಲಿ ಮುಹೂರ್ತ ಮತ್ತು ಸಲಹೆಗಳು, ಪ್ರತಿಯೊಂದು ವಲಯದಲ್ಲೂ ವಾಸ್ತು ದೋಷವನ್ನು ಸರಿಪಡಿಸಬಹುದಾದಂತಹ ಪರಿಹಾರಗಳು, ವಾಸ್ತು ಬಗ್ಗೆ ತಿಳಿಯದೆ ಕಟ್ಟಡವನ್ನು ನಿರ್ಮಿಸಿದ್ದರೆ ಅದನ್ನು ಹೊಡೆಯದೆ ಮಾಡಿಕೊಳ್ಳಬಹುದಾದಂತಹ ವಿಶೇಷ ಪರಿಹಾರಗಳು ಮುಂತಾದ ಅತ್ಯದ್ಭುತವಾದ ವಿಚಾರಗಳನ್ನು ಈ ತರಗತಿಯಲ್ಲಿ ಕಲಿಸಿಕೊಡಲಾಗುತ್ತದೆ. ಈ ತರಗತಿಯನ್ನು ಕಲಿಯುವುದರಿಂದ ಮನೆಯಲ್ಲಿ ಶಾಂತಿ, ಸಮೃದ್ಧಿ, ಆರೋಗ್ಯ, ವ್ಯವಹಾರದಲ್ಲಿ ಸುಧಾರಣೆ, ಉದ್ಯೋಗದಲ್ಲಿ ಯಶಸ್ಸು, ವಾಸ್ತುವಿನಲ್ಲಿ ಅತ್ಯುನ್ನತ ಜ್ಞಾನವನ್ನು ಪಡೆಯಬಹುದಾಗಿದೆ. ಈ ಆರು ದಿನಗಳ ಆನ್ಲೈನ್ ವಾಸ್ತು ತರಗತಿಯು ಜನವರಿ ಐದರಿಂದ ಶುರುವಾಗುತ್ತಿದೆ. ಸಂಜೆ ಏಳು ಮೂವತ್ತರಿಂದ ಎಂಟು ಮೂವತ್ತರವರೆಗೆ ಈ ತರಗತಿಯನ್ನು ನಡೆಸಿಕೊಡಲಾಗುತ್ತದೆ. ಈ ವಾಸ್ತು ತರಗತಿಗೆ ಸೇರಿ ವಾಸ್ತುವಿನ ಬಗ್ಗೆ ನೀವು ಸಹ ಮಾಸ್ಟರ್ಸ್ ಆಗಿರಿ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ನಮ್ಮ Nakshatra Nadi ತಂಡವನ್ನು ಸಂಪರ್ಕಿಸಿ. ಧನ್ಯವಾದಗಳು.
ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಇದುವರೆಗೂ ಗುರೂಜಿ ಅವರ ಹತ್ರ ಅರವತ್ತೈದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಜ್ಯೋತಿಷ್ಯ ಶಾಸ್ತ್ರವನ್ನ ಕಲ್ತಿದ್ದಾರೆ. ಅವರಲ್ಲಿ ಒಬ್ಬರ ಅನಿಸಿಕೆ ಅಭಿಪ್ರಾಯ ಇಲ್ಲಿದೆ.
ನನ್ನ ಜರ್ನಿ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಸ್ಟಾರ್ಟ್ ಆಯಿತು. ಇವತ್ತಿನವರೆಗೂ Nakshatra Nadi, higher class, numerology, advance numerology, vastu, ಮಹಾವಾಸ್ತು ಎಲ್ಲ ಕೋರ್ಸು ಮಾಡಿದ್ದೀನಿ. ರೇಖಿ ಹೀಲಿಂಗ್, ಕ್ರಿಸ್ಟಲ್ ಹೀಲಿಂಗ್ ಮತ್ತು ಪಾಮಿಸ್ಟ್ರಿ, ತಾಂಬೂಲ ಶಾಸ್ತ್ರ, ಅಗ್ನಿಹೋತ್ರ, ಕವಡೆ ಶಾಸ್ತ್ರ ಪ್ರತಿಯೊಂದು ಕಲ್ತಿದ್ದೀನಿ. ಪ್ರತಿಯೊಂದು ಪರ್ಫೆಕ್ಟಾಗಿ ಹೇಳ್ ಹೇಳ್ಕೊಡ್ತಾರೆ ದಿನೇಶ್ ಗುರುಗಳು ಅಂತ ಹೇಳ್ತೀನಿ. ದಿನೇಶ್ ಗುರುಗಳು one of the best and number one astrologer in India ಅಂತ ಹೇಳ್ತೀನಿ. Not only in India, even in the world. ಅಷ್ಟು ಪರ್ಫೆಕ್ಟಾಗಿ ಪ್ರಿಡಿಕ್ಷನ್ ಬರುತ್ತೆ. ಎಸ್ಪೆಷಲಿ ಪ್ರಶ್ನಾಶಾಸ್ತ್ರ ಒಂದು ಉತ್ತಮ ಕೊಡುಗೆ Astrology ಫೀಲ್ಡಲ್ಲಿ ಅಂತ ಹೇಳ್ಬೋದು. ಅದನ್ನು ತುಂಬ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ ನಮ್ಮ ದಿನೇಶ್ ಗುರುಗಳು. ಸೊ ಹಾಗಾಗಿ ನಾವು ಏನಾಗುತ್ತೆ ಅಂತ ಪರ್ಫೆಕ್ಟಾಗಿ ಪ್ರಿಡಿಕ್ಷನ್ ಮಾಡ್ಬೋದು. ಇಂಥ ದಿನಾನೇ ನಿಮಗೆ ಒಳ್ಳೇದಾಗುತ್ತೆ. ಸೊ ಎಲ್ಲರೂ Nakshatra Nadi ಕಲೀರಿ. ವಾಸ್ತು ಕೂಡ ಅಷ್ಟೇ ಬ್ಯೂಟಿಫುಲ್ ಕಾನ್ಸೆಪ್ಟ್. ನಾವು ಜಸ್ಟ್ ಒಂದು ಬಾಗಿಲು, ಮೇನ್ ಡೋರ್ ಯಾವ ಡೈರೆಕ್ಷನಲ್ಲಿದೆ ಅಂತ ನೋಡಿ ಆ ಮನೆ ಏನು ಪ್ರಾಬ್ಲಮ್ ಇದೆ ಅಥವಾ ಏನು ಒಳ್ಳೇದಾಗುತ್ತೆ ಅಂತ ಒಂದು ಪ್ರಿಡಿಕ್ಷನ್ ಕೂಡ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಆಮೇಲೆ ಯಾವ್ಯಾವ ಡೈರೆಕ್ಷನಲ್ಲಿ ಏನೇನು ವಸ್ತು ಇಡಬೇಕು, ಯಾವ್ಯಾವ ಡೈರೆಕ್ಷನಲ್ಲಿ ಯಾವ್ಯಾವ ಕಲರ್ ಇಡಬೇಕು, ಪ್ರತಿಯೊಂದು we can analyse through ಮಹಾವಸ್ತು. So three sixty degree ವಾಸ್ತುನ ಯಾರೂ ಹೇಳ್ಕೊಟ್ಟಿಲ್ಲ, ಅಷ್ಟು ಕಮ್ಮಿ ಬೆಲೆಗೆ ನಮ್ಮ ಗುರುಗಳು ಹೇಳ್ಕೊಡ್ತಾ ಇದ್ದಾರೆ. ಇವನ್ Nakshatra Nadi ಕೂಡ ಅಷ್ಟೇ, ಜಸ್ಟ್ ವೆರಿ ಸ್ಮಾಲ್ ಅಮೌಂಟ್, ನೀವು ಆಚೆಗಡೆ ಏನು ಹೋಮ ಮಾಡಿಸ್ತೀರಾ, ಅದಕ್ಕೆ ಅಶ್ ಅದಕ್ಕೆ ಇನ್ನೂ ಜಾಸ್ತಿ ಕಾಸ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಅಷ್ಟು ಸ್ಮಾಲ್ ಅಮೌಂಟ್ ಕೊಟ್ಟು ಯಾಕೆ ಕಲಿಬಾರ್ದು? ಕಲ್ತು ನಮ್ಮ ಎಷ್ಟೋ ಒಂದು ಯೋಚನೆಗಳು ಏನಿರುತ್ತೆ, ಫ್ರಸ್ಟ್ರೇಷನ್ನು, ಸ್ಟ್ರೆಸ್ ಲೆವೆಲ್ ಇದೆಲ್ಲ ಕಮ್ಮಿ ಮಾಡುತ್ತೆ ತುಂಬ. ಇವನ್ ರೆಮಿಡೀಸ್ ಕೂಡ ಅಷ್ಟೇ ತುಂಬ ಬ್ಯೂಟಿಫುಲ್ಲಾಗಿ ವರ್ಕ್ ಆಗುತ್ತೆ. ಸೊ ಅಷ್ಟು ಬ್ಯೂಟಿಫುಲ್ ಕಾನ್ಸೆಪ್ಟು, ಅಷ್ಟು ಬ್ಯೂಟಿಫುಲ್ ಗುರುಗಳು, ಒಳ್ಳೆ ಬ್ಯೂಟಿಫುಲ್ ಸೋಲ್ ಇರೋ ಗುರುಗಳು ನಿಮ್ಗೆ ಸಿಗಬೇಕಾ? Nakshatra Nadi ಕಲೀರಿ, ನಿಮಗೆ ಅರಿವಾಗುತ್ತೆ ಎಲ್ಲ.
ಎಸ್ ಸರ್, ಮಾತು ಕೇಳಿದ್ರೇ ಅನ್ಸುತ್ತೆ ಎಷ್ಟು ಉಪಯೋಗ ಆಗುತ್ತೆ, ಎಷ್ಟು ಕಲಿಯೋದ್ರಿಂದ ಅಂತ ಹೇಳಿ. ಓಕೆ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ನಮಸ್ತೆ ಮೇಡಮ್.
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನನ್ನ ಹೆಸರು ಸರಸ್ವತಿ ಅಂತ. ನನ್ನ ಮಗಳ ಬಗ್ಗೆ ಕೇಳಬೇಕಿತ್ತು.
ಸರಿ, ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
ಹನ್ನೆರಡು ಹತ್ತು ಎರಡು ಸಾವಿರದ ಹತ್ತು,
ಓಕೆ
ರಾತ್ರಿ ಎಂಟು ಗಂಟೆ ಹತ್ತು ನಿಮಿಷ. ಅವಳ ಎಜುಕೇಷನ್ ಬಗ್ಗೆ ಕೇಳಬೇಕಿತ್ತು.
ಓಕೆ, ಹುಟ್ಟಿದೂರು?
ಊರು?
ಹುಟ್ಟಿದೂರು ಮೈಸೂರು.
ಸರಿ, ಮಾತಾಡಿ ಗುರುಜಿ ಇದ್ದಾರೆ.
ನಮಸ್ಕಾರ.
ನಮಸ್ತೆ ಗುರುಜಿ.
ಮೈಸೂರಲ್ಲಿ ಹುಟ್ಟಿರೋದು?
ಹಾಂ ಹೌದು ಸರ್.
ಹನ್ನೆರಡು ಅಕ್ಟೋಬರ್ ಎರಡು ಸಾವಿರದ ಹತ್ತು.
ಹಾಂ ಹೌದು.
ಓಕೆ, ಈಗ ಟೆಂತ್ ಆಗಿದೆಯಾ ಹೆಂಗೆ?
ಇಲ್ಲ, ಟೆಂತ್ ಎಕ್ಸಾಮ್ ಇವ ಈ ಸಲ ಟೆಂತ್ ಎಕ್ಸಾಮ್ ಬರೀಬೇಕು.
ಶುಕ್ರದಶೆಯಲ್ಲಿ ಪ್ರಶ್ನೆ ಕೇಳಿದ್ದೀರಾ, ಅವ್ರಿಗೆ ಶುಕ್ರದಶೆ ನಡೀತಾ ಇದೆ.
ಹಾಂ
ಆರು ಎಂಟು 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 ಎರಡು ಲೈನ್ ಕೊಡುತ್ತೆ, ಒಂದು ಟೆಕ್ನಿಕಲ್ ಲೈನು, ಒಂದು ಮೆಡಿಸಿನ್ ಲೈನ್ ಅಂತ ಕೊಡುತ್ತೆ.
ಹ್ಞೂ
ಮೆಡಿಸಿನ್ನ ಟ್ರೈ ಮಾಡ್ತಕ್ಕಂಥದ್ದು ಏನಾರು ಆಸಕ್ತಿ ಇದ್ದರೆ, ಈಗ ಒಂದೊಂದು ಒಂದು ಏನಾಗುತ್ತೆ ಅಂದರೆ ಗ್ರಹಗಳು ಒಂದು ವಿಚಾರವನ್ನು ಕೊಡುತ್ತೆ. ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಆಸಕ್ತಿ ನಮ್ಮ ಪರಿಸರದಿಂದ ಬದಲಾಗಿರುತ್ತೆ. ಮೆಡಿಸಿನ್ ಇಷ್ಟ ಇದ್ದರೆ ಮೆಡಿಸಿನ್ ಕಾಂಬಿನೇಷನ್ ಸ್ವಲ್ಪ ಸ್ಟ್ರಾಂಗ್ ಆಗಿದೆ, ಇಲ್ಲ ಅಂದರೆ ರಿಸರ್ಚ್ಗೆ ಹೋಗ್ಬೋದು.
ಹ್ಞೂ ಗುರುಜಿ, ಅವಳಿಗೆ I I T I I T ಮಾಡಬೇಕು ಇಂಜಿನಿಯರಿಂಗಲ್ಲಿ ಅಂತ ಅಂತಿದ್ಲು ಜಾಸ್ತಿ.
ನಾನು ನಾನು ಆಪ್ಷನ್ ಕೊಟ್ಟೆ, ಟೆಕ್ನಿಕಲ್ ಅಂತ ಫಸ್ಟ್ ಹೇಳಿದೆ ಅಲ್ವಾ, ಡೆಫಿನೆಟ್ಲಿ ಅವರು ಟಾಪ್ ಪೊಸಿಷನಲ್ಲಿ ಹೋಗೇ ಹೋಗ್ತಾರೆ.
ಹ್ಞೂ
ಯಾಕಂದರೆ eight Nine eleven twelve ಓದೋದ್ರಲ್ಲಿ ಆಸಕ್ತಿ ಖಂಡಿತ ಇದೆ.
thank you.
ಅವಾಗವಾಗ ಸ್ವಲ್ಪ ಸೋಂಬೇರಿತನ ಇರುತ್ತೆ, ಯಾಕಂದರೆ ಶುಕ್ರ ಸ್ವಲ್ಪ ವಿಲಾಸಕ್ಕೆ ಕೊಡುತ್ತೆ, ಸ್ವಲ್ಪ ಶೃಂಗಾರ ಅಂತ ಹೇಳ್ತೀವಿ ನಾವು, ಸಿಕ್ಸ್ತ್ ಹೌಸು. ಬಟ್ ಏಯ್ಟ್ ಕೆಳಗಡೆ ನೈನ್ ಲೆವೆನ್ನು ಮತ್ತು ಏಯ್ಟ್ ಕೆಳಗಡೆ ಫೋರು, ಸಬ್ಲಾಡಲ್ಲಿ ಫೋರ್ ಕೆಳಗಡೆ ಇರೋದ್ರಿಂದ ಸಕ್ಸಸ್ ಗ್ಯಾರಂಟಿ ಎಜುಕೇಷನಲ್ಲಿ ಹೈಯೆಸ್ಟ್ ಲೆವೆಲ್ ಓದ್ತಾರೆ. ಏನು ಚಿಂತೆನೇ ಪಡಬೇಡಿ, ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಮೇಡಮ್. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ, ನಮಸ್ತೆ ಮೇಡಮ್.
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನನ್ನ ಹೆಸರು ಪುಷ್ಪಲತಾ ಅಂತ.
ಸರಿ, ಯಾರ ಬಗ್ಗೆ ಕೇಳಬೇಕಿತ್ತು? ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
ನಂದು ಲೈಫು ಜೊತೆಗೆ ನನ್ನ ಮಗಳ ಮದುವೆ ವಿಷಯ ಕೇಳಬೇಕು.
ಒಬ್ರ ಬಗ್ಗೆ ಒಂದು ವಿಚಾರದ ಬಗ್ಗೆ ಕೇಳ್ಬೋದು.
Jyotishya ಕಲ್ತಿದ್ದೀರಾ ನೀವು?
ಓಕೆ, ನನ್ನ ಮಗಳ ಮದುವೆ. ಇಲ್ಲ ಸರ್, ಆದರೆ ನಿಮ್ಮದು ವೀಡಿಯೋಗಳು ಎಲ್ಲ ನೋಡ್ತೀನಿ ಯೂಟ್ಯೂಬಲ್ಲಿ ತುಂಬ.
ದಯವಿಟ್ಟು ಕಲೀರಿ. ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ನಿಮ್ಮ ಲೈಫ್ನೇ ಬದಲಾಯಿಸ್ತಕ್ಕಂಥ ವಿಚಾರ. ಈ ಪಬ್ಲಿಕ್ಕಿಗೆ ಅದು ಏಳು ಸಾವಿರ ದೊಡ್ಡದಾ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ.
ನೋಡೋಣ ಸರ್, ದೇವ್ರ ದಯೆ ಇದ್ದರೆ.
ಪಬ್ಲಿಕ್ಕಿಗೆ ಏಳು ಸಾವಿರ ದೊಡ್ಡದಾ ಅಥವಾ ಅವ್ರದಲ್ಲಿ ಮನಸ್ಸಲ್ಲಿ ಸೋಂಬೇರಿತನನ ಅಥವಾ ಭಯನ ಅಥವಾ ಡೌಟಾ, ಇಷ್ಟರಲ್ಲಿ ಒಂದು ಇರುತ್ತೆ.
ಅಲ್ಲ
ಬಂದು ಕಲೀರಿ.
ಎಲ್ಲದಕ್ಕೂ ಕಾಲ ಕೂಡಿ ಬರ್ಬೇಕಲ್ಲ ಸರ್.
ಜೀವನದಲ್ಲಿ ಎಲ್ಲ ನೋಡ್ಕೊ, ಎಷ್ಟು ಜನ ವಯಸ್ಸಾದವರೆಲ್ಲ ಕಲಿತು ಆಗ ಅಲ್ಲೆಲ್ಲೋ ಇದರಲ್ಲಿರ್ತಾರೆ, ಯಾರೋ ಅಲ್ಲಿ ಇದು ಅಗ್ರಿಕಲ್ಚರ್ ಮಾಡ್ತಾರಲ್ಲ, ವ್ಯವಸಾಯ ಮಾಡ್ತಾರಲ್ಲ, ಆ ಮಹಿಳೆಯರೆಲ್ಲ
ಹ್ಮ್ ಹ್ಮ್
ಹ್ಞೂ
ಕಲ್ತಿದ್ದಾರೆ. ನಮ್ಮ ಮಕ್ಕಳು ಅವ್ರೇನೋ ನಾವು ಓದ್ ಬರ ಬರೆಯಲ್ಲ ಸರ್, ನಾನು ಆದರೂ ಕೂತಿದ್ದೀನಿ, ನೀವು ಹೇಳಿದ್ರಿ ನಮ್ಗೆ ಏಳು ಸಾವಿರ ಚಿಂತೆ ಅಲ್ಲ, ನಾವು ಕಲಿಬೇಕು, ಏನೋ ಅರ್ಥ ಆಗಲಿ ಬಿಡಲಿ, ನಾವು ಇದನ್ನು ನೋಡ್ತೀವಿ ಅಂತ ಬಂದಿರೋರು ತುಂಬ ಜನ ಇದ್ದಾರೆ.
ವಾವ್.
ಇಂಥವ್ರು ಇನ್ನೂ ಎಣಗಾಡ್ತಾರೆ ಬರೋಕ್ಕೆ. ಹ್ಞೂ ಹೇಳಿ, ಒಂದು ಹೇಳಿ, ಅದರಲ್ಲಿ ಎರಡು ಬೇರೆ ಕೇಳಬೇಕು ನೀವು, ಒಂದು ಹೇಳಿ.
ಸರಿ ಸರ್, ನಮ್ಮ ಹುಡುಗಿ ಮದುವೆದು ಕೇಳಬೇಕು ಸರ್.
ನೀವು ಏನಾದ್ರು ವ್ಯಾಪಾರಕ್ಕೆ ವ್ಯಾಪಾರ ಕೂತ್ಕೊಂಡ್ರೆ ಓಕೆ, ಒಂದು ತಗೊಂಡ್ರೆ ಇನ್ನೊಂದು ಫ್ರೀ ಕೊಟ್ಟರೆ ಅಂಗಡಿ ಕ್ಲೋಸ್ ಮಾಡಬೇಕಾಗತ್ತೆ ಅಲ್ವಾ?
ಇಪ್ಪತ್ತೆಂಟು. ಹಾಂ,
ಅದೇ ಥರ ಪ್ರತಿಯೊಬ್ಬರದ್ದು ನಾವು ಎಷ್ಟು ಕೇಳಬೇಕು ಅಷ್ಟು ಕೇಳಬೇಕು ಅಂತ ಗೌರವ ನೀವು ಬೆಳೆಸ್ಕೋಬೇಕು ಇವತ್ತಿಂದ.
ಹೌದು ಸರ್, ಹೌದು.
ಆವಾಗ ನೀವು ಚೆನ್ನಾಗಿ ಉದ್ಧಾರ ಆಗ್ತೀರಾ.
ಆಯ್ತು ಸರ್.
ಇನ್ನೊಬ್ಬರ ಕಷ್ಟ, ಇನ್ನೊಬ್ಬರ ನೋವು ಎಷ್ಟು ಬೇಕೋ ಅಷ್ಟು ಕೇಳಬೇಕು ಅನ್ನೋ ಮನೋಭಾವ ಬೆಳೆಸ್ಕೊಳ್ಳಿ, ನಿಮ್ಮದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಆಟೋಮೆಟಿಕ್. ಇದೇ ನಿಮ್ಮ ರೆಮಿಡಿ ಇವತ್ತು ನಾನು ಕೊಡ್ತಾ ಇರೋದು. ಹ್ಞೂ ಹೇಳಿ. ಆದರೂ
ಇಪ್ಪತ್ತೆಂಟು ಒಂದು ಎರಡು ಸಾವಿರ ಸರ್ ನನ್ನ ಮಗಳು ಹುಟ್ಟಿರೋದು.
ಇಪ್ಪತ್ತೆಂಟು
ಒಂದು ಜನವರಿ
ಹಾಂ
ಎರಡು ಸಾವಿರ,
ಹ್ಞೂ
ಸಂಜೆ ಏಳುವರೆ.
ಹ್ಞೂ ಓಕೆ.
ಬಿ ಎಡ್ ಅದೇ ಟೀಚಿಂಗ್ ಫೀಲ್ಡ್ ಹೋದರೆ ಒಳ್ಳೇದಾ?
ಟೀಚಿಂಗಿನ ಕಂಪ್ಯೂಟ್ರು ಕಲಿಸ್ಕೊಡೋ ಫೀಲ್ಡು.
ಹ್ಞೂ ಕಂಪ್ಯೂಟ್ರ್ ಕಲ್ ಕಲ್ಸ್ಕೊಡೋದು.
ಹಾಂ, ಮಕ್ಕಳಿಗೆಲ್ಲ ಕಂಪ್ಯೂಟ್ರ್ ಕಲಿಸ್ಕೊಡೋದಿರುತ್ತಲ್ಲ, ಆ ಫೀಲ್ಡ್ ಅವ್ರಿಗೆ ಡಿಮ್ಯಾಂಡ್ ಜಾಸ್ತಿ ಬರ್ತದೆ.
ಹಾಂ ಹ್ಞೂ ಸರ್, ಈಗ ಅವಳ ಮದುವೆದು.
ಅಥವಾ ಈಗ ಇದಕ್ಕೆಲ್ಲ ಅಷ್ಟಿಲ್ಲ ಬೆಲೆ ಇಲ್ಲ ಅನ್ಸುತ್ತೆ, ಡ್ರಾಯಿಂಗು ಟೀಚರು, ಡ್ರಾಯಿಂಗ್ ಟೀಚರ್ಗೆಲ್ಲ ಅಷ್ಟು ಬೆಲೆ ಇಲ್ಲ ಅನಿಸುತ್ತೆ. ಅಥವಾ ಸಂಗೀತ ಟೀಚರು, ಡ್ಯಾನ್ಸ್ ಟೀಚರು.
ಹೌದು ಸರ್.
ನಿಮ್ಮ ಮಗಳು ಡ್ಯಾನ್ಸ್ ಕಲ್ತಿದ್ದಲ್ವೋ ಗೊತ್ತಿಲ್ಲ.
ಸರ್, ಈಗ ಕಲ್ತಿರೋದು ಅವಳು ಇಲ್ಲ ಕ ಎಲ್ಲ ಕಲ್ತಿರೋದು ಅವಳು commerce sir, M B A ಮಾಡಿದ್ದಾಳೆ.
ಅಲ್ಲ, ಕಲೆ ಅನ್ನೋದು ಬೇರೆ ಅಲ್ವಮ್ಮ, ಅದು ಕಲ್ತಿರೋದು ಎಮ್ ಬಿ ಎ ಅದೆಲ್ಲ ಬೇರೆ.
ಹೌದು ಸರ್.
ಸೊ ಎಮ್ ಬಿ ಎ ಕಲ್ತಿದ್ರೆ ಕಂಪ್ಯೂಟರ್ಸ್ ಮಾಡಿಬಿಟ್ಟು ಕಂಪ್ಯೂಟರ್ ಟೀಚರ್ ಆದರೆ ಇವರಿಗೆ ಶನಿ ದಶದಲ್ಲಿ ಡಿಮ್ಯಾಂಡ್ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಯಾವ ಈಗ ನೋಡಿ ಇದರಲ್ಲಿ ಏನು ಕಾಂಬಿನೇಷನಲ್ಲಿ ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ ಅದನ್ನು ನಿಮಗೆ ಸಜೆಸ್ಟ್ ಮಾಡ್ತೀವಿ. ನೀವು ನಾರ್ಮಲಾಗಿ ಅಕೌಂಟ್ಸ್ ಗಿಕೌಂಟ್ಸ್ ಹೋದರೆ ಇಲ್ಲಿ ಅಷ್ಟು ಬಲವಾಗಿಲ್ಲ ಅಂತ ಹೇಳ್ತೀವಿ.
ಓಕೆ
ಈಗ ಅವರು ಹೋಗ್ತಾ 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 ಏನಾಗ್ಬಿಡುತ್ತೆ, ಅಕೌಂಟ್ಸ್ ಫೀಲ್ಡಲ್ಲಿ ಅವ್ರು ಏನು ಕಲಿತಾ ಇರ್ತಾರಲ್ಲ ಅವ್ರಿಗೆ ಒಂಥರ ಡಿಪ್ರೆಷನ್ ಬಂದ್ಬಿಡುತ್ತೆ, ಯಾಕಾರು ನಾನು ಬಿ ಕಾಮ್ ಮಾಡೋದು ಅಂತ.
ಓಕೆ ಹಾಂ
ಅದಕ್ಕೆ Jyotishya ಏನು ಮಾಡುತ್ತೆ, ಯಾವ ಲೈನ್ ಹೋಗಬೇಕು ಅಂತ ಸಹಾಯ ಮಾಡುತ್ತೆ.
ಓಕೆ ಹ್ಞೂ.
ಆಯ್ಕೆ ಬಂದ್ಬಿಟ್ಟು ನಮ್ಮ ಪರಿಸರದಿಂದ ನಾವು ಆಯ್ಕೆ ಮಾಡ್ಕೊಂಡಿರ್ತೀವಿ, ನಮ್ಮ ಮನಸ್ಥಿತಿಯಿಂದ ಆಯ್ಕೆ ಮಾಡ್ಕೊಂಡಿರ್ತೀವಿ. ಆದರೆ ಕರ್ಮದಿಂದ ಆಯ್ಕೆ ಮಾಡ್ಕೋಬೇಕು ಅಂತ ಹೇಳಿ ಹುಟ್ಟಿದಾಗಲೇ ಜಾತಕ ಯಾಕೆ ಬರೆಸ್ಬೇಕು, ಬರೆಸ್ತೀವಿ, ಅದ್ರ ಪ್ರಕಾರ ಹೋಗಬೇಕು ಅಂತಂದರೆ ನನಗೆ ಯಾಕೋ ನನ್ನ ಲೈನ್ ಸೆಟ್ ಆಗ್ತಾಯಿಲ್ಲ, ಯಾವ ಲೈನ್ ಹೋಗಿದ್ರೆ ನಂಗೆ ಚೆನ್ನಾಗಿರೋದು ಅನ್ನೋದೇ Jyotishya. ತುಂಬ ಜನ ಪಬ್ಲಿಕ್ಕಿಗೆ ಇದು ಕೆಟ್ಟ ಮೇಲೆ ಬುದ್ಧಿ ಬರುತ್ತೆ, ನಾವೇನು ಮಾಡೋಕ್ಕಾಗಲ್ಲ. ಆ ಲೈನ್ಗೆ ಸಜೆಸ್ಟ್ ಮಾಡ್ತೀನಿ, ಹೋಗಿ ಬರಲಿ, ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡೋಕ್ಕೆ. ಓಕೆ ಗುರುಜಿ, ಇವತ್ತಿನ ಕಾರ್ಯಕ್ರಮ ಸಾಕಷ್ಟು ವಿಚಾರ ತಿಳಿಸ್ಕೊಟ್ರಿ, ಧನ್ಯವಾದ ಗುರುಜಿ.
ಸರ್ವೇ ಜನ ಸುಖಿನೋ ಭವಂತು.
ಇದಾಗಿತ್ತು ಇವತ್ತಿನ Nakshatra Nadi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಸಾ ಸರಿ ಗ ಮ ಗರಿ ಸ ನಿ ದ ಗ ಗ ನಿ ಗ ನಿ ಗ ನಿ ದ.